ನಮ್ಮ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸಿ ಸನ್ಮಾನಿಸಲು ಒಂದು ಕಾರ್ಯಕ್ರಮ ಆಯೋಜಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಹೋದ ವರ್ಷ ಆಗಲಿಲ್ಲ. ಈ ವರ್ಷ ನಮ್ಮ ಯುವಕ ಸದಸ್ಯರೆಲ್ಲ ಅದನ್ನು ಮಾಡಿಬಿಡೋಣ ಒಂದ್ಸರಿ, ಯಾಕಂದರೆ ಸಮಾಜದವರು ಒಟ್ಟಿಗೆ ಸೇರ್ಬೇಕಾದ್ರೆ ಏನಾದರೂ ಒಂದು ಕಾರ್ಯಕ್ರಮ ಅಂತ ದೊಡ್ಡ ಕಾರ್ಯಕ್ರಮ ಮಾಡೇ ಬರ್ತಾರೆ. ಹಾಗಾಗಿ ನಮ್ಮ ಎಲ್ಲ ವ್ಯೂಸ್ನ ಹಂಚ್ಕೋಬೋದು, ಈ ಕಾರ್ಯಕ್ರಮ ಮಾಡ್ರಿ ಅಂತಂದು ಮೊನ್ನೆ 28ನೇ ತಾರೀಕು ನಡೆದ ಮೀಟಿಂಗ್ನಲ್ಲಿ ಅವರು ನಮಗೆ ಹೇಳಿದರು. ಹಾಗಾಗಿ 28/6 ಆಯಿತು ಮೀಟಿಂಗು ಸಮಾಜದ್ದು. ಅವತ್ತು ಈ ಪ್ರತಿಭಾ ಪುರಸ್ಕಾರ ಮಾಡೋಣ, ನಮ್ಮ 90%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪುರಸ್ಕರಿಸಲು ತೀರ್ಮಾನಿಸಲಾಗಿದೆ.
SSLC ದ್ವಿತೀಯ PUC.
SSLC ಮತ್ತು PUCಯಲ್ಲಿ. ಅಲ್ಲ, SSLC ಮತ್ತು PUC ವಾರ್ಷಿಕ ಪರೀಕ್ಷೆಯಲ್ಲಿ 90% ಮತ್ತು ಅದಕ್ಕೂ ಅಧಿಕ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲು ತೀರ್ಮಾನಿಸಲಾಗಿದೆ. ಹಾಗಾಗಿ ನಾವು ಕಾರ್ಯಕ್ರಮವನ್ನು 20/7/2025 ರವಿವಾರ ದಿವಸ ಶ್ರೀ ಚನ್ನಬಸವಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಅದ್ಧೂರಿಯಾಗಿ ಮಾಡೋಣ ಅಂತ ತೀರ್ಮಾನಿಸಿದ್ದೇವೆ. ಹಾಂ.
ಹಾಗೂ ನನ್ನ ಸಮಾಜದ ಅಣ್ಣ ತಮ್ಮಂದಿರೇ, ಇಂದಿನ ಯುವಕರೇ ಮುಂದಿನ ದೇಶದ ಭವಿಷ್ಯತ್ತಿಗೆ ಕಾರಣ ಆಗ್ತಕ್ಕಂಥವು. ಅಂಥ ಒಂದು ಪ್ರತಿಭೆಗಳಿಗೆ ನಾವು ಏನಪ್ಪ ಅಂದ್ರೆ ಒಂದು ಗೌರವ, ಅವರು ಪಡೆದಿರ್ತಕ್ಕಂಥ ಗೌರವ, ಅವರು ತಮ್ಮ ಒಂದು ಅಭ್ಯಾಸ ಮಾಡೋದ್ರಲ್ಲಿ ಏನು ತಮ್ಮ ಒಂದು ಹೆಚ್ಚಿನ ಒಂದು ಪ್ರತಿಭೆಯನ್ನು ತೋರಿಸಿದ್ದಾರೆ, ಹೆಚ್ಚಿನ ಅಂಕ ತೋರಿಸಿದ್ದಾರೆ, ಅವರಿಗೆ ನಾವು ಪುರಸ್ಕಾರ ಮಾಡುವುದರಿಂದ ಅವರು ಇನ್ನೂ ಅವರಿಗೆ ಸ್ಫೂರ್ತಿ ಬಂದು ಹೆಚ್ಚಿನ ರೀತಿಯಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸ ಮಾಡಿ ದೇಶಕ್ಕೆ ಅವರು ಒಂದು ಆಸ್ತಿ ಆಗ್ತಾರೆ ಅಂತ ಭಾವನೆಯನ್ನು ತಿಳಿದುಕೊಂಡು ನಾವೆಲ್ಲರೂ ನಮ್ಮ ಸಮಾಜದ ವತಿಯಿಂದ ಪ್ರತಿಭಾ ಪುರಸ್ಕಾರ, ಗೌರವಾನ್ವಿತ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ SSLC ಹಾಗೂ PUC 90 ಅಂಕಗಳ ಹೆಚ್ಚಿಗೆ ರೀತಿಯಲ್ಲಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಬೇಕು ಬಣಜಿಗ ಸಮಾಜದ ವತಿಯಿಂದ.
ಯಾವ ಸಮಾಜ?
ಅಲ್ಲ, ಇದೇನು ಮತ್ತೆ ತಾಲೂಕಿಗೆ, ಜಿಲ್ಲೆಗೆ?
ಎಷ್ಟನೇ ತಾರೀಕು ಮಾಡ್ತೀರಿ? ಯಾರ್ಯಾರು ಗೆಸ್ಟ್ಗಳು ಬರ್ತಾರ?
20ನೇ ತಾರೀಕು, ಇದೇ ತಿಂಗಳ 20ನೇ ತಾರೀಕಿನಂದು ಮುಂಜಾನೆ 10:30 ಗಂಟೆಗೆ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಮಾಡ್ತಾ ಇದ್ದೀವಿ. ಆದ ಕಾರಣ ಇದೆಲ್ಲ ನಮ್ಮ ಸಮಾಜದವರೆಲ್ಲರೂ ಮತ್ತು ಆ ದಿನ 20ನೇ ತಾರೀಕಿಗೆ ಬಂದು
ಗೆಸ್ಟ್ಗಳು ಯಾರು ಬರ್ತಾರೆ?
ಗೆಸ್ಟ್ ಯಾರು ಬರ್ತಾರ?
ಗೆಸ್ಟು ಅದನ್ನು ನಾವು ನಮ್ಮ
ರಾಜ್ಯಾಧ್ಯಕ್ಷ. ರಾಜ್ಯಾಧ್ಯಕ್ಷರು ಬರ್ತಾರೆ.
ಹೇಳ್ರಿ, ಜಗದೀಶ್ ಶೆಟ್ಟರು ರಾಜ್ಯಾಧ್ಯಕ್ಷರು,
ಸಮಾಜದ ರಾಜ್ಯಾಧ್ಯಕ್ಷರು,
ಮಲ್ಲಿಕಾರ್ಜುನ್ ರೂಢಿಗೆ ಅಂತ.
ಮಲ್ಲಿಕಾರ್ಜುನ್ ಕರಡಿಗೆ,
ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರು
ಮಲ್ಲಿಕಾರ್ಜುನ್
ಮಲ್ಲಿಕಾರ್ಜುನ್ ಕರಡಿಗೆ.
ಮಲ್ಲಿಕಾರ್ಜುನ ಕರಡಿಗೆ ಅವರು,
ರೂಢಿಗಿ, ರೂಢಿಗಿ, ರೂಢಿಗೆ, ರೂಢಿಗಿ.
ರೂಢಿಗೆ, ಮಲ್ಲಿಕಾರ್ಜುನ ರೂಢಿಗೆ ಅವರು.
ಈಗ ವಿದ್ಯಾರ್ಥಿಗಳು ಹೆಂಗ್ ಸಂಪರ್ಕ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಎಷ್ಟನೇ ತಾರೀಕು ಒಳಗೆ ಮಾಡ್ಬೇಕು?
ಅದಕ್ಕೆಲ್ಲ
ಅದನ್ನೆಲ್ಲ ವಿದ್ಯಾರ್ಥಿಗಳು ನಾವು ಸಂಪರ್ಕ ಮಾಡ್ತೀವಿ.
ಇಲ್ಲೇ ನೋಡ್ರಿ, ಹಿಂದದ ನೋಡ್ರಿ ಆ ನಂಬರಿಗೆ ಅವ್ರಿಗೆ.
ಹಿಂದೆ ಬರ್ದಿ ನೋಡ್ರಿ, ಸಂಪರ್ಕ ಎಷ್ಟನೇ ತಾರೀಕಿನೊಳಗೆ ಸಂಪರ್ಕ ಮಾಡೋದು
ಇಲ್ಲಿ ನಮ್ಮ ಈ ಒಂದು ಗೌರವಾನ್ವಿತ ವಿದ್ಯಾರ್ಥಿಗಳನ್ನು ಕರೆತರುವಲ್ಲಿ ನಮ್ಮ ಒಂದು ಸಮಾಜದ ಬಂಧುಗಳಾಗಿರ್ತಕ್ಕಂಥ ಅವರಿಗೆ ನಾವು ಏನಪ್ಪ ಅಂದ್ರೆ ಅವು ಇದನ್ನು ಇದು ಎಲ್ಲ ಒಂದು ಅವರ ವಿದ್ಯಾರ್ಥಿಗಳ ಹೆಸರು ತಗೋಬೇಕಂತಕ್ಕಂಥ ನಿಟ್ಟಿನಲ್ಲಿ ಹೇಳಿದ್ದೀವಿ. ಅದರಲ್ಲಿ ಸಂಗಮೇಶ್ ಕೋಟೆ ಅವರು.
ಅಲ್ಲ, ಅದಿರ್ಲಿ ಬಿಡ್ರಿ. ನೀವು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಕೇವಲ
ನಾವು ನಮ್ಮ ಸಮಾಜದ ವತಿಯಿಂದ ಮಾಡಿದರೂ ಸಹಿತ ನಾವು ವೀರಶೈವ ಸಮಾಜದ ಎಲ್ಲ ಪಂಗಡಗಳು ನಾವು ಪ್ರೀತಿ ಮಾಡ್ತೀವಿ. ಅದು ತೆರನಾಗಿ ಅದು ಬೇರೆಯಾಗಿ ವೀರಶೈವ ಸಮಾಜದ ವತಿಯಿಂದಲೂ ನಾವು ಮಾಡ್ತೀವಿ.
ಹಂಗಲ್ಲ ನಾ ಹೇಳಿದ್ದು.
ಏ ತಡಿ ಸರ್, ಒಂದ್ ನಿಮಿಷ ಆಗಲ್ಲ.
ಹೇಳ್ರಿ ಸರ್. ಮಾಜಿ ಶಾಸಕರ ಅನುದಾನದಲ್ಲಿ ಒಂದು CS site ತಗೊಂಡಿದ್ವಿ. 75 ಅಗಲ, 110 ಉದ್ದ. ಇದು ಆಲ್ರೆಡಿ ನಮ್ಮ ಶೇಖರಪ್ಪನವ್ರ ಪೀರಿಯಡ್ನಾಗ ಅವರು ಶಾಸಕರು ಅವರು ಕೂಡಿ ರಿಜಿಸ್ಟ್ರೇಷನ್ ಆಗಿದೆ.
ಆಗಿದೆ.
ಈಗ 2 ವರ್ಷ ಆಯ್ತು.
2ನೇ ವರ್ಷ, ಇನ್ನೊಂದು ವರ್ಷ ಕಂಪ್ಲೀಟ್ ಆಗಿದೆ.
ಈಗ ಆ ಒಂದು ಕಾರಣಕ್ಕೆ 3 ವರ್ಷ ಗ್ಯಾಪ್ ಆಗಿದೆ ಪ್ರತಿಭಾ ಪುರಸ್ಕಾರಕ್ಕೆ ಮಾಡೋದು.
ಅಲ್ಲ, ಅಮೌಂಟ್ ಎಷ್ಟಂತ ಹೇಳ್ತಾರೆ?
ಇದಕ್ಕೆ ಅಮೌಂಟ್ 20 ಲಕ್ಷ ರೂಪಾಯಿ, 18 ಲಕ್ಷ ಚಿಲ್ಲರೆ ಆಗಿದೆ.
ಅದು
ರಿಜಿಸ್ಟ್ರೇಷನ್ ಎಲ್ಲ ಕೂಡಿ 20 ಲಕ್ಷ ರೂಪಾಯಿ.
ಅಲ್ಲಿ ಏನ್ ಮಾಡ್ತೀರಿ
ಅಲ್ಲಿ ಭವನ ಮಾಡ್ತೀವಿ.
ಅದನ್ನ ಮುಂದೆ ಇದೆ ಭವನ, ಅದು ವಿಚಾರ ಐತ್ರಿ. ಮತ್ತೆ ಸ್ವಲ್ಪ ಫಂಡಿನ ಅಭಾವದಿಂದ ನಿಂತೀವಿ.
ನಮಗೆ ಈಗ ನಾವು ಅಪ್ಲೈ ಮಾಡಿದ್ದು ಬಣಜಿ ಭವನ ಕಟ್ತೀವಿ.
ಅಂದ್ರೆ ಎಲ್ಲರೂ ಕೂಡಿ ಮಾಡಬೇಕಾಗಿತ್ತು ಅನ್ನೋ ಮಾತು ಅಂದರು. ನಾವು ಈ ಬಣಜಿಗ ಸಮಾಜ ವೀರಶೈವ ಸಮಾಜ ಬಿಟ್ಟು ಇಲ್ಲ. ವೀರಶೈವ ಸಮಾಜ ಅಂತಕ್ಕಂಥದ್ದು ಒಂದು ದೊಡ್ಡ ಆಲದ ಮರ. ಆಲದ ಮರದಲ್ಲಿ ಬಣಜಿಗ ಸಮಾಜ ಅಂತಕ್ಕಂಥದ್ದು ಒಂದು ಕೊಂಬೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಸಮಾಜದ ವತಿಯಿಂದ ನಾವು ಮಾಡ್ತೀವಿ ಅಂತಂದ್ರೂ ಸಹಿತ ನಾವು ವೀರಶೈವ ಸಮಾಜನ ಪ್ರೀತಿ ಮಾಡ್ತೀವಿ. ಅದಲ್ಲದೆ ಎಲ್ಲ ಸಮಾಜದವ್ರನ್ನೂ ನಾವು ಪ್ರೀತಿ ಮಾಡ್ತೀವಿ. ನಾವು ನಮ್ಮ ಸಮಾಜದ ಪ್ರತಿವಂತ ಅಭ್ಯರ್ಥಿಗಳು ವಿದ್ಯಾರ್ಥಿಗಳನ್ನ ನಾವು ತಗೊಂಡ್ರೂ ಕೂಡ ಎಲ್ಲರೂ ನಾವು ಪ್ರೀತಿ ಮಾಡ್ತೀವಿ. ಎಲ್ಲ ರೀತಿಯಿಂದ ಒಳ್ಳೆ ರೀತಿಯಿಂದ ನಾವು ಅನ್ಯೋನ್ಯ ಭಾವನದಿಂದ ಇದೀವಿ. ಅದೇ
7/2025ರಂದು GANGAVATHI ತಾಲೂಕ ವೀರಶೈವ ಲಿಂಗಾಯತ ಬಣಜಿಗ ಸಮಾಜದಿಂದ 2024 ಮತ್ತು 25ನೇ ಸಾಲಿನ SSLC ಮತ್ತು ದ್ವಿತೀಯ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅಂದರೆ 90% ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಮಾಜದ ವತಿಯಿಂದ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಗಂಗಾವತಿ ನಗರದ ಶ್ರೀ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಕೈಗೊಳ್ಳಲಾಗಿದೆ.
ಬರ್ರಿ ಸರ್, ಬರ್ರಿ ಸರ್. ಹಾಂ, ಆಗಿದೆ, ಸ್ಟಾರ್ಟ್ ಆಗಿದೆ, ಬನ್ನಿ ಬನ್ನಿ ಸರ್.
ಅದಕ್ಕೆ ಗಂಗಾವತಿ ತಾಲೂಕಿನ ಸಮಾಜ ಬಾಂಧವರು ಯಾರು ತಮ್ಮ ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನು 90% ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದಾರೆ, ಅವರು ತಮ್ಮ ಅಂಕಪಟ್ಟಿ ಮತ್ತು ಆಧಾರ್ ಕಾರ್ಡ್ ಫೋಟೋಗಳನ್ನು ನಮ್ಮ ಕೋಟಿ ಸಂಗಪ್ಪ ಅವರು ಮತ್ತು ಮಾಂತೇಶ್ ಗಲ್ಗಲಿ ಕೆಲವೊಂದು ನಾಲ್ಕೈದು ಹೆಸರುಗಳನ್ನು ಕೊಟ್ಟಿದ್ದಾರೆ. ಅವರು 10 ಜನರ ಹೆಸರನ್ನು ಕೊಟ್ಟಿದ್ದಾರೆ. ಅವರಲ್ಲಿ ತಾವು 10ನೇ ತಾರೀಕಿನ ಒಳಗಡೆ ಅವನ ಅಂಕಪಟ್ಟಿಗಳನ್ನು ಕೊಡಬೇಕಂತೇಳಿ ವಿನಂತಿಯನ್ನು ಮಾಡ್ತೇವೆ. ಜೊತೆಗೆ 20ನೇ ತಾರೀಕಿಗೆ ಎಲ್ಲ ಸಮಾಜ ಬಾಂಧವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಂತೇಳಿ ವಿನಂತಿಯನ್ನು ನಾನು.
20-7-2025 ಆದಿತ್ಯವಾರದಂದು ಚನ್ನಬಸಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಪ್ರತಿಭಾ ಪುರಸ್ಕಾರ ನಡೆಯಲಿದೆ. ಅದಕ್ಕೆ ಪೂರ್ವವಾಗಿ 90% ಅಧಿಕ ಅಂಕ ಪಡೆದವರು SSLC ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳು ದಿನಾಂಕ 10-7-2025ರೊಳಗಾಗಿ ಸಮಾಜದ ಕೆಲವೊಬ್ಬರಲ್ಲಿ ಹೆಸರು ಕೊಟ್ಟಿದ್ವಿ, ಅದರೊಳಗೆ ನೋಂದಾಯಿಸಬೇಕಂತ ವಿನಂತಿ.